ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಕರ್ನಾಟಕ ರಾಜ್ಯದ ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ, ಅಂದರೆ ಕುಷ್ಟಗಿ ನಗರದಲ್ಲೇ ಇರುವ ಶ್ರೀ ಅಡವಿ ಮುಖ್ಯ ಪ್ರಾಣೇಶ ದೇವಸ್ಥಾನವನ್ನು ನೋಡ್ಕೊಂಡು ಬರೋಣ. ಇದು ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕು, ಅಂದರೆ ಕುಷ್ಟಗಿ ನಗರದಲ್ಲೇ ಇದೆ. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ಲ, ಇದು ದೇವಸ್ಥಾನ ಕುಷ್ಟಗಿ ನಗರದಲ್ಲಿರೋದು, ಹೊರವಲಯದಲ್ಲಿದೆ. ಕುಷ್ಟಗಿ ಬಸ್ ಸ್ಟ್ಯಾಂಡಿಂದ ಒಂದು ಕಿಲೋಮೀಟರ್ ದೂರದಲ್ಲಿ ಈ ದೇವಸ್ಥಾನ ಇರೋದು. ಶ್ರೀ ಕ್ಷೇತ್ರ ಅಡವಿ ಮುಖ್ಯ ಪ್ರಾಣೇಶ ದೇವಸ್ಥಾನ. ಇಲ್ಲಿ ಆಂಜನೇಯನ ರೂಪದಲ್ಲಿ ದೇವರನ್ನೆಲ್ಲ ಪೂಜಿಸ್ತಾರೆ. ಇದು ದೇವಸ್ಥಾನದ ದ್ವಾರ ಬಾಗಿಲು. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ಲ, ಇದು ದ್ವಾರ ಬಾಗಿಲು. ಈ ದೇವಸ್ಥಾನ ನಗರದ ಹೊರವಲಯದಲ್ಲಿದೆ. ಹೆಚ್ಚು ಕಡಿಮೆ ಈ ದೇವಸ್ಥಾನವು ಕುಷ್ಟಗಿ ಬಸ್ ನಿಲ್ದಾಣದಿಂದ ಒಂದು ಕಿಲೋಮೀಟರ್ ದೂರದಲ್ಲಿ ಇದೆ. ಸುಮಾರು ಒಂದು ಕಿಲೋಮೀಟರ್ ದೂರದಲ್ಲಿ ಈ ಒಂದು ದೇವಸ್ಥಾನ ಇರೋದು. ಊರಿನ ಹೊರವಲಯದಲ್ಲಿ, ಅಂದರೆ ಕುಷ್ಟಗಿ ನಗರದ ಹೊರವಲಯದಲ್ಲಿ ಇದೆ. ಇಲ್ಲಿ ಮುಖ್ಯ ಪ್ರಾಣ ಅಂತಂದರೆ ಮುಖ್ಯ ಶಕ್ತಿ ಅಥವಾ ಪ್ರಾಣಿಯ ಮುಖ್ಯ ರೀತಿ ಅಂತಲೂ ಕೂಡ ನಾವು ಹೇಳ್ಬೋದು. ಅದೇ ರೀತಿಯಾಗಿ ಈ ದೇವರನ್ನು ಹನುಮಾನ್ ಪ್ರಯುಕ್ತತೆಯೊಂದಿಗೆ ಸಂಬಂಧವನ್ನು ಕಲ್ಪಿಸಲಾಗಿದೆ. ಅಂದರೆ ಆ ಮೂರ್ತಿಯಲ್ಲೇ ಈ ದೇವರನ್ನು ಪೂಜಿಸ್ತಾರೆ. ಇದು ಕುಷ್ಟಗಿ ನಗರದಲ್ಲಿರೋದು, ಕರ್ನಾಟಕ ರಾಜ್ಯದ ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕು ಪ್ಲೇಸು. ಸೊ ಹಾಗೆ ಕುಷ್ಟಗಿ ನಗರದಲ್ಲೇ ಇರೋದು. ಇದಕ್ಕೆ ಸುಮಾರು ಮೂರುನೂರ ಐವತ್ತು ವರ್ಷಗಳ ಹಿಂದಿನ ಒಂದು ಹಿನ್ನೆಲೆ ಇದೆ ಈ ದೇವಸ್ಥಾನಕ್ಕೆ. ಪುರಾತನ ಒಂದು ಕಥೆಯ ಪ್ರಕಾರ ಇಲ್ಲಿ ಅಪ್ಪಣ್ಣ ಭಟ್ಟರು ಒಬ್ಬರು ಭಕ್ತರು. ಇವರು ಒಂದು ಪುರಾತನ ಕಥೆಯ ಪ್ರಕಾರ ಈ ದೇವಸ್ಥಾನದ ಒಂದು ಹಿನ್ನೆಲೆಯನ್ನು ನೋಡೋದಾದರೆ, ಅಪ್ಪಣ್ಣ ಭಟ್ರು ಅಂತ ಒಬ್ಬರು ಭಕ್ತರಿದ್ದರು. ಅವರ ಕನಸಿನಲ್ಲಿ ದೇವರ ಒಂದು ವಾಣಿ ಆಗುತ್ತೆ. ಏನಂದರೆ, ನೈಋತ್ಯ ದಿಕ್ಕಿನಲ್ಲಿ ಒಂದು ಮರದ ಕೆಳಗೆ ಒಂದು ಶಿಲೆಯಲ್ಲಿರುವ ಪ್ರತಿಮೆಯ ಬಗ್ಗೆ ಸೂಚಿಸ್ ಸೂಚನೆ ಆಗುತ್ತೆ ಒಂದು ಕನಸಿನಲ್ಲಿ. ಆ ಶಿಲೆಯನ್ನು ತೆಗೆಯುವಾಗ ಹನುಮಂತ ರೂಪದ ಚಿತ್ರ ಕಾಣಿಸಿಕೊಂಡು ಶಂಖಗಳು, ಮಯೂರ ಅಂದರೆ ಶಂಖಚಕ್ರ, ಜಲಪಕ್ಷಿ ಮುಂತಾದ ಮುದ್ರೆಗಳು ದೃಶ್ಯವಾಯಿತು. ಅದರ ನಂತರ ದೇವರ ಪೂಜೆ ಆರಂಭಿಸಿ ಕೊನೆಗೆ ದೇವಾಲಯದ ನಿರ್ಮಾಣ ಮಾಡಲಾಯಿತು ಅನ್ನೋದು ಒಂದು ಪೌರಾಣಿಕ ಕತೆ, ಇತಿಹಾಸ ಹೇಳ್ತಾರೆ. ಮುಖ್ಯ ಪ್ರಾಣರೂಪದಲ್ಲಿ ವಾಯುದೇವ ಪ್ರತೀಕವಾಗಿದೆ. ಅದು ಜ್ಞಾನ, ಶಕ್ತಿ ಮತ್ತು ಸಾಹಸವನ್ನು ಪ್ರತಿಬಿಂಬಿಸುತ್ತದೆ. ದೇವಾಲಯವು ಭಕ್ತರಿಗೆ ಅನೇಕ ಸೇವೆಗಳನ್ನು ನೀಡುತ್ತದೆ ಎಂಬ ವಿಶೇಷ ಪೂಜೆ ವೈಶಿಷ್ಟ್ಯವಿದೆ.
ವಾರ್ಷಿಕ ಉತ್ಸವಗಳು ಅಂದರೆ ಜಾತ್ರಾ ಉತ್ಸವಗಳು ಕೂಡ ಇಲ್ಲಿ ನಡೀತಾವೆ ಈ ದೇವಸ್ಥಾನದಲ್ಲಿ. ಆನಂತರ ಕಾರ್ತಿಕ ದೀಪೋತ್ಸವವನ್ನು ಕೂಡ ಈ ದೇವಾಲಯದಲ್ಲಿ ಶ್ರದ್ಧೆಯಿಂದ ಆಚರಣೆ ಮಾಡ್ತಾರೆ. ಈ ದೇವಾಲಯವು ಸ್ಥಳೀಯ ಭಕ್ತರ ಒಂದು ಜೀವನದಲ್ಲಿ ಪ್ರಮುಖ ಸ್ಥಾನವನ್ನು ಹೊಂದಿದೆ ಅಂತ ಹೇಳ್ಬೋದು. ಇದು ದೇವಸ್ಥಾನದ ಒಳಗಡೆ ಇರ್ತಕ್ಕಂಥ ಒಂದಿಷ್ಟು ಚಿತ್ರಣ.
ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.